ನಾಳೆ ಮಾರ್ಚ್ 14ನೇ ತಾರೀಕು ಹುಣ್ಣಿಮೆ ಬಂದಿದೆ. ಅದೇ ದಿನ ಕೂಡ ಚಂದ್ರಗ್ರಹಣ ಇದೆ ಅಂತ ಎಲ್ಲ ಕಡೆಗೂ ವಿಷಯ ಹರಿದಾಡ್ತಾ ಇದೆ. ಹೌದು, ಚಂದ್ರಗ್ರಹಣ ಇರುವಂಥದ್ದು ಸತ್ಯ. ಹಾಗೆ ಅದು ಎಷ್ಟರ ಮಟ್ಟಿಗೆ ನಮಗೆ ಅಂದರೆ ಭಾರತ ದೇಶಕ್ಕೆ ಗೋಚರ ಇದೆ ಅಥವಾ ಇಲ್ಲ ಅನ್ನೋದ್ರ ಬಗ್ಗೆ ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ಆದರೂ ಕೆಲವರಿಗೆ ಆ ಕನ್ಫ್ಯೂಷನ್ ಕ್ಲಿಯರ್ ಆಗಿಲ್ಲ. ಹಾಗಾಗಿ ಇನ್ನೂ ಡೀಟೇಲಾಗಿ ಹೇಳೋಣ ಅನ್ನೋ ಕಾರಣಕ್ಕೆ ಈಗ ಇನ್ನೊಂದು ವಿಡಿಯೋ ಮಾಡಿದ್ದೀನಿ. ಸುಮಾರು ಜನ ನನಗೆ ಕಮೆಂಟಲ್ಲಿ ಕೂಡ ಕೇಳಿದ್ರಿ, ಹಾಗೆ ಪರ್ಸ್ನಲ್ಲಾಗಿ ಮೆಸೇಜ್ ಕೂಡ ಮಾಡಿ ಕೇಳಿದ್ರಿ, ನಾಳೆ ಗ್ರಹಣ ಆಚರಣೆ ಮಾಡಬೇಕಾ ಬೇಡವಾ, ಇರೋದು ನಿಜ ಅಲ್ವಾ ಅಂತ. ಹಾಗಾಗಿ ಇನ್ನೊಮ್ಮೆ ವಿಡಿಯೋ ಮಾಡಿ ಕ್ಲಿಯರಾಗಿ ಹೇಳ್ತಾ ಇದ್ದೀನಿ. ಆಸಕ್ತಿ ಇತ್ತು ಅಂತ ಹೇಳಿದರೆ ಪೂರ್ತಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದರೆ ನನ್ನ ಯೂಟ್ಯೂಬ್ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಈ ಚಂದ್ರಗ್ರಹಣ ನಾಳೆ ಇದರ ಆಚರಣೆ ಬಗ್ಗೆ ಯಾರಿಗೆ ಡೌಟ್ ಇದೆ ಅವರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ನಾಳೆ ಈ ವರ್ಷ ಅಂದರೆ 2025ನೇ ಇಸ್ವಿಯ ಮೊದಲ ಚಂದ್ರಗ್ರಹಣ ಬರ್ತಾ ಇದೆ. ಹಾಗೆ ಇದು ಎಷ್ಟು ಗಂಟೆಗೆ ಶುರುವಾಗುತ್ತೆ, ಹಾಗೆ ಎಷ್ಟು ಗಂಟೆಗೆ ಕೊನೆಗೊಳ್ಳುತ್ತೆ ಈ ಒಂದು ಗ್ರಹಣ ಅನ್ನೋದನ್ನು ಈಗ ತಿಳಿಸ್ತೀನಿ. ನಾಳೆಯ ಚಂದ್ರಗ್ರಹಣ ಶುರುವಾಗುವಂಥದ್ದು ಬೆಳಗ್ಗೆ 9:29, ಹಾಗೆ ಕೊನೆಗೊಳ್ಳುವಂಥದ್ದು ಮಧ್ಯಾಹ್ನ 3:29. ಒಟ್ಟು ಗ್ರಹಣದ ಕಾಲಾವಧಿ ಬಂದು 6 ಗಂಟೆ 2 ನಿಮಿಷಗಳ ಕಾಲ ಈ ಒಂದು ಚಂದ್ರಗ್ರಹಣ ಇರುತ್ತೆ. ಹಾಗೆ ಈ ಸಲ ಬಂದಿರುವಂತಹ ಚಂದ್ರಗ್ರಹಣ ರಕ್ತ ವರ್ಣದ ಚಂದ್ರಗ್ರಹಣ ಅಂತ ಹೇಳಲಾಗುತ್ತೆ. ಕೆಂಪು ಬಣ್ಣದ ಚಂದ್ರಗ್ರಹಣವನ್ನು ನೋಡಬಹುದು. ಹಾಗೆ ಇದು ಯಾವ ಸಮಯದಲ್ಲಿ ಗೋಚರ ಇರುತ್ತೆ ಅಂತ ಹೇಳಿದ್ರೆ 11 ಗಂಟೆಯ ನಂತರ ಹಾಗೆ 1 ಗಂಟೆ ಒಳಗೆ ಈ ಒಂದು ಚಂದ್ರಗ್ರಹಣದ ಅಂದರೆ ರಕ್ತವರ್ಣ ಕೆಂಪು ಬಣ್ಣದ ಚಂದ್ರಗ್ರಹಣವನ್ನು ನೋಡಬಹುದು. ಆದರೆ ಇಲ್ಲಿ ವಿಶೇಷ ಒಂದು ಸೂಚನೆ ಅಂತ ಹೇಳಿದ್ರೆ, ನಾನು ಹಿಂದಿನ ವಿಡಿಯೋದಲ್ಲೂ ಹೇಳಿದ್ದೀನಿ, ಈಗಲೂ ಕೂಡ ಹೇಳ್ತಾ ಇದ್ದೀನಿ, ನಮ್ಮ ಭಾರತಕ್ಕೆ ಈ ಒಂದು ಗ್ರಹಣ ಗೋಚರ ಇರೋದಿಲ್ಲ. ಹಾಗೆ ಇದು ಇರುವಂಥದ್ದು ಅಂದರೆ ಗ್ರಹಣ ಬಂದಿರುವಂಥದ್ದು ಯಾವ್ಯಾವ ದೇಶಕ್ಕೆ ಅಂತ ಹೇಳಿದರೆ North America, South America, Australia ಹೀಗೆ ಕೆಲವೊಂದು ದೇಶಗಳಿಗೆ ಈ ಒಂದು ಚಂದ್ರಗ್ರಹಣ ಬಂದಿದೆ. ನಮ್ಮ ದೇಶಕ್ಕೆ ಈ ಒಂದು ಚಂದ್ರಗ್ರಹಣ ಗೋಚರಣೆ ಇಲ್ಲ ಅಂತ ಹೇಳೋದ್ರಿಂದ ಅದರ ಯಾವುದೇ ಒಂದು ಆಚರಣೆಯನ್ನು ಮಾಡೋ ಅವಶ್ಯಕತೆ ಇಲ್ಲ. ಇನ್ನು ಕೆಲವರ ಪ್ರಶ್ನೆ, ಈ ಗರ್ಭಿಣಿ ಸ್ತ್ರೀಯರಿಗೆ ತೊಂದರೆ ಆಗುತ್ತೆ ಅಂದರೆ ಗ್ರಹಣದ ಸಮಯದಲ್ಲಿ ಹೊರಗಡೆ ಹೋಗೋದ್ರಿಂದ, ಊಟ ಮಾಡೋದ್ರಿಂದ ಹೀಗೆಲ್ಲ ಇರುತ್ತೆ. ಖಂಡಿತ ಯಾವುದೇ ಒಂದು ಇದಕ್ಕೂ ನೀವು ಭಯ ಪಡದೆ ಧೈರ್ಯವಾಗಿ ಪ್ರತಿನಿತ್ಯ ಹೇಗೆ ಇರ್ತಾರೆ ಅದೇ ರೀತಿ ಅವರ ಇರೋದಕ್ಕೆ ನೀವು ಧೈರ್ಯವಾಗಿ ಅವರಿಗೆ ಧೈರ್ಯ ಕೊಡಬೇಕು. ಯಾಕೆ ಅಂತ ಹೇಳಿದರೆ ಇದು ನಮ್ಮ ಭಾರತಕ್ಕೆ ಇಲ್ಲದೆ ಇರೋ ಕಾರಣ ಯಾವುದೇ ರೀತಿ ಇದು ನಮಗೆ ಕೆಡುಕನ್ನು ಮಾಡ್ತಾ ಇಲ್ಲ ಅಥವಾ ಒಳ್ಳೆಯದನ್ನು ಮಾಡ್ತಾ ಇಲ್ಲ. ನಮಗೆ ದಿನನಿತ್ಯ ಜೀವನ ಹೇಗಿರುತ್ತೆ ನಾಳೆ ಕೂಡ ಹಾಗೇ ಇರುತ್ತೆ. ಗ್ರಹಣದ ಸಮಯದಲ್ಲಿ ಸಾಮಾನ್ಯವಾಗಿ ಶುಭ ಕಾರ್ಯಗಳು, ಮಂಗಳ ಕಾರ್ಯಗಳು ಅದೆಲ್ಲವನ್ನು ಮಾಡೋದಿಲ್ಲ.
ಆದರೆ ಈ ಒಂದು ಗ್ರಹಣ ನಮಗೆ ಇಲ್ಲದೆ ಇರೋ ಕಾರಣ ನಾವು ಯಾವ ರೀತಿ ದಿನನಿತ್ಯ ದೇವ್ರ ಪೂಜೆ ಮಾಡೋದು, ನಮ್ಮ ದಿನನಿತ್ಯದ ಕೆಲಸ ಕಾರ್ಯಗಳನ್ನು ಹೇಗೆ ಮಾಡ್ಕೊಂಡು ಹೋಗ್ತಾ ಇರ್ತೀವಿ, ಗರ್ಭಿಣಿ ಆದರೂ ಸರಿ, ಪುಟ್ಟ ಮಕ್ಕಳಾದರೂ ಸರಿ, ವಯಸ್ಸಾದವರಾದರೂ ಸರಿ, ದಿನನಿತ್ಯ ಹೇಗೆ ನಮ್ಮ ಜೀವನ ನಡೀತಾ ಇರುತ್ತೆ ಹಾಗೆ ನಡೆಸೋದಕ್ಕೆ ಏನು ತೊಂದರೆ ಇಲ್ಲ. ಅದ್ರ ಬದಲು ನಾಳೆ ಹೋಳಿ ಹುಣ್ಣಿಮೆ ಬಂದಿದೆ, ಲಕ್ಷ್ಮೀ ತಾಯಿ ಜನಿಸಿದಂತಹ ದಿನ. ಅಂದಿನ ದಿನ ನೀವು ವಿಶೇಷವಾಗಿ ಲಕ್ಷ್ಮೀ ಪೂಜೆಯನ್ನು ಮಾಡಿ ಲಕ್ಷ್ಮೀ ತಾಯಿ ಲಕ್ಷ್ಮಿಯ ಕೃಪಾ ಕಟಾಕ್ಷವನ್ನು ಪಡೆಯಿರಿ. ಅದು ಬಿಟ್ಟು ಚಂದ್ರಗ್ರಹಣದ ಬಗ್ಗೆ ಯಾವುದೇ ರೀತಿ ನೆಗೆಟಿವ್ ಥಿಂಕಿಂಗ್ ಖಂಡಿತ ಬೇಡ. ಗ್ರಹಣದ ಲೆಕ್ಕದಲ್ಲಿ ಉಪವಾಸ ಇರೋದಾಗಲಿ ಅಥವಾ ಮನೆಯನ್ನು ಸ್ವಚ್ಛಗೊಳಿಸೋದಾಗಲಿ, ಆ ಒಂದು ಸಮಯದಲ್ಲಿ ಏನೂ ಒಂದು ತೊಟ್ಟು ನೀರನ್ನು ಸಹ ಸೇವಿಸದಾಗಿ ಉಪವಾಸ ಇರೋದಾಗಲಿ ಖಂಡಿತ ಯಾರೂ ಮಾಡಬೇಡಿ. ಹಾಗೂ ಉಪವಾಸ ಮಾಡಬೇಕಂತ ಹೇಳಿದರೆ ನಾಳೆ ನಾನು ಹೇಳ್ದಂಗೆ ಲಕ್ಷ್ಮೀದೇವಿ ಉಪಾಸನೆ ಇರುತ್ತೆ, ಪೂಜೆ ಇರುತ್ತೆ, ಆರಾಧನೆ ಇರುತ್ತೆ. ವಿಶೇಷವಾದ ದಿನ ನಾಳೆ ಹೋಳಿ ಹುಣ್ಣಿಮೆ, ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆ, ಲಕ್ಷ್ಮೀ ತಾಯಿ ಜನಿಸಿರುವಂಥದ್ದು. ಆ ಒಂದು ತಾಯಿಗೆ ಆರಾಧನೆ ಮಾಡೋಕ್ಕೆ ಉಪವಾಸ ಇರಿ, ಮನೆಯನ್ನು ಸ್ವಚ್ಛಗೊಳಿಸಿ, ದೇವರ ಕೋಣೆಯನ್ನು ಸ್ವಚ್ಛಗೊಳಿಸಿ, ನಿಮಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ದೇವರನ್ನು ವಿಶೇಷವಾಗಿ ಮಹಾಲಕ್ಷ್ಮಿಯನ್ನು ಆರಾಧನೆ ಮಾಡಿ ಆ ತಾಯಿನ ಒಲಿಸ್ಕೊಳ್ಳೋಣ. ಓಕೆನಾ? ಈಗ ಚಂದ್ರಗ್ರಹಣದ ಬಗ್ಗೆ ಎಲ್ಲ ಒಂದು ಅನುಮಾನ ಕ್ಲಿಯರ್ ಆಯಿತು ಅಂದ್ಕೊಳ್ತೀನಿ. ಇದು ನಮ್ಮ ಭಾರತ ದೇಶದಲ್ಲಿ ಗೋಚರ ಇಲ್ಲದೇ ಇರೋದ್ರಿಂದ ಯಾವುದೇ ರೀತಿಯ ಆಚರಣೆ ಮಾಡೋದು ಬೇಡ. ಹಾಗೆ ಅದರಿಂದ ಯಾರಿಗೂ ಕೂಡ ಏನು ಪ್ಲಸ್ ಆಗಲಿ ಮೈನಸ್ ಆಗಲಿ ಏನೂ ಇಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.